ನಮಃ ಶಿವ. ಎಲ್ಲರೂ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಕೇಳ್ತಿರ್ತಾರೆ, ಧ್ಯಾನ ಹೇಗೆ ಮಾಡೋದು, ಪ್ರಾರಂಭಿಕವಾಗಿ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಧ್ಯಾನ ಮನಸ್ಸಿಗೆ ಸಂಬಂಧಪಟ್ಟದ್ದು. ನಮ್ಮ ಮನಸ್ಸು ಮತ್ತು ಶರೀರ ಎರಡೂ ಒಂದಕ್ಕೊಂದು ಬೆಸ್ಕೊಂಡಿವೆ. ಅದನ್ನು ಮನೋಶರೀರ ಅಂತ ನಾವು ಕರಿತೀವಿ. ಮನಸ್ಸಿಗೆ ನೋವಾದರೆ ಅದು ಶರೀರದ ಮೇಲೆ ಪರಿಣಾಮ ಬೀರುತ್ತೆ, ಹಾಗೆ ಶರೀರಕ್ಕೆ ಗಾಯವಾದರೆ ಅದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನಮಗೆ ಮನಸ್ಸನ್ನು ನಾವು ನೋಡಿಲ್ಲ, ಆದರೆ ನಾವು ಶರೀರ ನಮಗೆ ತುಂಬ ಹತ್ತಿರದಲ್ಲಿದೆ. ಯಾರು ಶರೀರವನ್ನು ಒಂದು 30 ನಿಮಿಷ ಕಡಿಮೆ ಎಂದು ತಟಸ್ಥವಾಗಿ ನೀವು ಇರಲಿಕ್ಕೆ ಸಾಧ್ಯನೋ, ಕುತ್ಕೊಳ್ಳಿಕ್ಕೆ ಸಾಧ್ಯನೋ, ಅವರು ಒಂದು ಮುಂದಿನ ಹಂತಕ್ಕೆ ಹೋಗ್ಬೋದು, ಮನಸ್ಸಿನ ಹಂತಕ್ಕೆ ಹೋಗ್ಬೋದು. ಯಾಕೆಂದರೆ ಮನಸ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ ನೀವು ಮೊದಲೇ ಹೋದರೆ ದೇಹನೇ ಸಹಕರಿಸೋದಿಲ್ಲ. ಫಸ್ಟು ನೀವು ದೇಹವನ್ನು ಸಿದ್ಧಿಸ್ಕೊಳ್ಬೇಕಾಗತ್ತೆ. ಒಂದು ಸೂಕ್ತ ಆಸನ, ಅದಕ್ಕೆ ಸಿದ್ಧಾಸನ ಅಂತ ಕರೀತಾರೆ. ಅದನ್ನು ನೀವು ಮಾಡಿಕೊಂಡ್ರೆ ನಾವು ಧ್ಯಾನಕ್ಕೆ ಮುಂದಕ್ಕೆ ಹೋಗ್ಬೋದು. Thank you.